ಶಿಕ್ಷಕರ ವರ್ಗಾವಣೆ ಖಂಡಿಸಿ ಬೀದಿಗಿಳಿದ ಮಕ್ಕಳು. ಕೇವಲ ಐದು ಮಕ್ಕಳ ಕೊರತೆ ನೆಪವೊಡ್ಡಿ ಶಿಕ್ಷಕರ ವರ್ಗಾವಣೆ. ಶಿಕ್ಷಕರ ವರ್ಗಾವಣೆ ಖಂಡಿಸಿ ಬೀದಿಗಿಳಿದ ಮಕ್ಕಳು. ಕೇವಲ ಐದು ಮಕ್ಕಳ ಕೊರತೆ ನೆಪವೊಡ್ಡಿ ಶಿಕ್ಷಕರ ವರ್ಗಾವಣೆ. ಕಟ್ಟಿಯುಡದ ಮಕ್ಕಳು, ಪೋಷಕರ ಆಕ್ರೋಶ. ಬಿಇಒ ಕಾರಿಗೆ ದಿಗ್ಬಂಧನ ಹಾಕಿ ಆಕ್ರೋಶ ಹೊರ ಹಾಕಿದ ಮಕ್ಕಳು. ಸರ್ಕಾರದ ನಿಯಮಗಳೇ ಹಾಗೆ, ಅವು ಜನರಿಗೆ ಉಪಯೋಗವಾಗುವ ರೀತಿಯಲ್ಲಿರ್ತವೆ ಹೊರತು ಜನರಿಗೆ ಮಾತ್ರ ಉಪಯೋಗವಾಗಲ್ಲ. ಎಲ್ಲಿಯೂ ಅದೇ ಆಗಿದೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯ ಬಗ್ಗೆ ಬೊಬ್ಬೆ ಹೊಡೆಯುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅದೇ ಸರ್ಕಾರಿ ಶಾಲೆಗಳ ನಿರ್ಮಾಣಕ್ಕೆ ಟೊಂಕ ಕಟ್ಟಿ ನಿಂತಂತಿದೆ. ಅದೇ ಶಾಲೆಗಳ ನಿರ್ನಾಮಕ್ಕೆ ಟೊಂಕ ಕಟ್ಟಿ ನಿಂತಂತಿದೆ. ಹಾಗಾಗಿಯೇ ಅಲ್ಲಿನ ಮಕ್ಕಳು ಮತ್ತು ಪೋಷಕರ ಆಕ್ರೋಶದ ಕಟ್ಟಿಯೊಡೆದಿದ್ದು ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ. ಹಾಗಾದ್ರೆ ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ ವೀಕ್ಷಕರೇ. ಮುಖ್ಯಮಂತ್ರಿಯಿಂದ ಶಾಸಕರವರೆಗೆ, ಶಿಕ್ಷಣ ಇಲಾಖೆ ಆಯುಕ್ತರಿಂದ ಬಿಇಒ ಅವರಿಗೆ ಎಲ್ಲರೂ ಹೇಳೋ ಮಾತು ಸರ್ಕಾರಿ ಶಾಲೆ ಉಳಿಸಿ ಅಂತ. ಆದ್ರೆ ಅದೇ ಸರ್ಕಾರಿ ಶಾಲೆಗಳನ್ನ ಉಳಿಸೋ ಬದಲು ಅದೇ ಅಧಿಕಾರಿಗಳು ನಿರ್ನಾಮ ಮಾಡುವತ್ತ ಸಾಕ್ತಿದ್ದಾರೆ ಅನ್ನೋದು ಪೋಷಕರ ಆರೋಪ. ಹಾಗಾದ್ರೆ ಹಾಗಾದ್ರೆ ಇದರಲ್ಲಿ ಯಾವುದು ಸತ್ಯ ಅಂತೀರಾ? ತೀರ್ಮಾನ ನಿಮಗೆ ಬಿಟ್ಟದ್ದು. ಇಲ್ಲಿ ಕಾಣ್ತಾ ಇದೆಯಲ್ಲ, ಮರದ ಕೆಳಗೆ ಮಕ್ಕಳು ಕೂತಿರೋದು. ಇವರೇನು ಶಾಲೆಯಲ್ಲಿ ಕೊಠಡಿ ಇಲ್ಲದೆ ಮರದ ಕೆಳಗೆ ಕುಳಿತು ಪಾಠ ಪ್ರವಚನ ಕೇಳ್ತಿಲ್ಲ. ಬದಲಿಗೆ ತಮಗಾಗಿರುವ ಅನ್ಯಾಯ ಸರಿಪಡಿಸುವಂತೆ ಆಗ್ರಹಿಸಿ ಮರದ ಕೆಳಗೆ ಕುಳಿತು ಪ್ರತಿಭಟನೆ ಮಾಡ್ತಿದ್ದಾರೆ. ಬೇಕೇ ಬೇಕು, ನ್ಯಾಯ ಬೇಕು ಅಂತ ಘೋಷಣೆ ಕೂಗ್ತಿರೋ ಈ ಮಕ್ಕಳಿಗೆ ಆಗಿರೋ ಅನ್ಯಾಯವಾದ್ರೂ ಏನು ಅಂತೀರಾ? ಇವರ ಭವಿಷ್ಯವನ್ನೇ ಬುಡಮೇಲು ಮಾಡೋ ವಿಚಾರವೇ ನಡೆದಿದೆ. ಹೀಗೆ ಮರದ ಕೆಳಗೆ ಕುಳಿತು ಘೋಷಣೆ ಕೂಗ್ತಿರೋ ಮಕ್ಕಳು ಚಿಕ್ಕಬಳ್ಳಾಪುರ ತಾಲೂಕಿನ ತಿಪ್ಪೇನಹಳ್ಳಿಯ ಸರ್ಕಾರಿ ಶಾಲೆ ಮಕ್ಕಳು. ಈ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೂ ಒಟ್ಟು ಐವತ್ತಾರು ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರಂತೆ. ಸರ್ಕಾರಿ ನಿಯಮದ ಪ್ರಕಾರ ಅರವತ್ತೊಂದು ಮಕ್ಕಳಿದ್ರೆ ಮಾತ್ರ ನಾಲ್ಕು ಶಿಕ್ಷಕರು ಆ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಂತೆ. ಆದ್ರೆ ಇಲ್ಲಿ ಸರ್ಕಾರಿ ನಿಯಮಕ್ಕೆ ಐದು ಮಕ್ಕಳ ಸಂಖ್ಯೆ ಕಡಿಮೆ ಇರುವ ಕಾರಣ ಇಲ್ಲಿನ ಇಬ್ಬರು ಶಿಕ್ಷಕರನ್ನ ವರ್ಗಾವಣೆ ಮಾಡಿ ಶಿಕ್ಷಣ ಇಲಾಖೆ ಆದೇಶ ನೀಡಿದೆ. ಈಗಾಗಲೇ ಅರ್ಧ ಶೈಕ್ಷಣಿಕ ವರ್ಷ ಮುಗಿದಿದ್ದು, ಉಳಿದ ಅರ್ಧ ಶೈಕ್ಷಣಿಕ ವರ್ಷಕ್ಕೆ ಅತ್ಯಗತ್ಯವಾಗಿ ಬೇಕಿರೋ ಇಂಗ್ಲಿಷ್ ಶಿಕ್ಷಕರನ್ನೇ ವರ್ಗಾವಣೆ ಮಾಡಿದ್ದಾರಂತೆ. ಹೇಳಿ ಕೇಳಿ ಸರ್ಕಾರಿ ಶಾಲೆಗಳಿಗೆ ಬರೋ ಮಕ್ಕಳು ಬಡವರು, ದಲಿತರು ಮತ್ತು ಕೂಲಿ ಕಾರ್ಮಿಕರ ಮಕ್ಕಳು. ಇಂತಹ ಬಡ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಖಾಸಗಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳೊಂದಿಗೆ ಪೈಪೋಟಿ ನಡೆಸಬೇಕಾದ್ರೆ ಇಂಗ್ಲಿಷ್ ಅತಿ ಮುಖ್ಯ. ಆದರೆ ಈ ಸರ್ಕಾರಿ ನಿಯಮ ಕಡಿಮೆ ಸಂಖ್ಯೆ ಮಕ್ಕಳಿರುವ ಶಾಲೆಗೆ ಇಂಗ್ಲಿಷ್ ಶಿಕ್ಷಕರನ್ನ ಕಸಿದುಕೊಳ್ಳುವಂತೆ ಹೇಳ್ತಿದೆಯಂತೆ. ಹಾಗಾಗಿ ತಿಪ್ಪೇನಹಳ್ಳಿ ಸರ್ಕಾರಿ ಶಾಲೆಯ ಇಂಗ್ಲಿಷ್ ಶಿಕ್ಷಕರನ್ನ ವರ್ಗಾವಣೆ ಮಾಡಲಾಗಿದ್ದು, ಮಕ್ಕಳ ಭವಿಷ್ಯದ ಆತಂಕ ಕಾಡಿದ ಪರಿಣಾಮ ಮಕ್ಕಳೊಂದಿಗೆ ಪೋಷಕರು ಪ್ರತಿಭಟನೆಗಿಳಿದಿದ್ದಾರೆ. ಈ ಸಂಬಂಧ ಸಮಾಜ ಸೇವಕ ಮುಸ್ಟೂರು ಶ್ರೀಧರ್ ಮಾತನಾಡಿ, ಸರ್ಕಾರ ಮತ್ತು ಶಿಕ್ಷಣ ಇಲಾಖೆಯ ಬೇಜವಾಬ್ದಾರಿ ತೀರ್ಮಾನಗಳಿಂದಲೇ ಸರ್ಕಾರಿ ಶಾಲೆಗಳು ಮುಚ್ಚುತ್ತಿವೆ. ಸರ್ಕಾರಿ ಶಾಲೆಗಳಿಗೆ ಬರೋದು ಬಡವರು, ದಲಿತರು, ಹಿಂದುಳಿದವರ ಮಕ್ಕಳು. ಇಂತಹ ಶಾಲೆಗಳಲ್ಲಿ ಶಿಕ್ಷಕರಿಲ್ಲವಾದ್ರೆ ಅವರು ಕಲಿಯೋದಾದ್ರೂ ಏನು? ಕೂಲಿ ಕಾರ್ಮಿಕರ ಮಕ್ಕಳು ಸರ್ಕಾರಿ ಶಾಲೆಗಳಿಗೆ ಸೇರುತ್ತಿದ್ದಾರೆ. ಇಂತಹ ಸರ್ಕಾರಿ ಶಾಲೆಯಲ್ಲಿ ಓದಿ ಉನ್ನತ ಸ್ಥಾನಕ್ಕೇರಿದವರಿದ್ದಾರೆ. ಒಂದರಿಂದ ನಾಲ್ಕನೇ ತರಗತಿಯವರೆಗೆ ಒಂದೇ ಕೊಠಡಿ, ನಾಲ್ಕರಿಂದ ಏಳನೇ ತರಗತಿಯವರೆಗೆ ತಲಾ ಒಂದು ಕೊಠಡಿಯಲ್ಲಿ ಪಾಠ ಕಲಿಯುವ ಅವ್ಯವಸ್ಥೆ ಇಲ್ಲಿದೆ.
ಕಳಪೆ ಗುಣಮಟ್ಟದ ಶಿಕ್ಷಣದಿಂದ ಮಕ್ಕಳ ಭವಿಷ್ಯ ಹಾಳಾಗಲಿದೆ. ಮಕ್ಕಳಿಗೆ ಶಿಕ್ಷಕರನ್ನ ನೇಮಿಸಬೇಕು, ಅದರಿಂದ ಮಕ್ಕಳು ಉತ್ತಮ ಭವಿಷ್ಯ ರೂಪಿಸ್ಕೊಳ್ತಾರೆ. ಆದರೆ ಶಿಕ್ಷಣ ಇಲಾಖೆ ಅದ್ ಮಾಡ್ತಿಲ್ಲ. ಇದೇ ವರ್ತನೆ ಮುಂದುವರೆದ್ರೆ ಮಕ್ಕಳೊಂದಿಗೆ ಬಿಇಒ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಗ್ತದೆ ಅಂತ ಎಚ್ಚರಿಕೆ ಕೊಟ್ಟರು.
ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳು ಯಾಕೆ ಮುಚ್ಚೋಗ್ತಾ ಇದಾವೆ ಅಂದ್ರೆ ಇಂಥ ಒಂದು ಬೇಜವಾಬ್ದಾರಿ ತೀರ್ಮಾನಗಳು ತಗೊಂಡೋದ್ರಿಂದ ಮುಚ್ಚೋಗ್ತಾ ಇದಾವೆ. ಈ ಸರ್ಕಾರಿ ಶಾಲೆಗೆ ಬರೋದು ಬಡ ಮಕ್ಕಳು, ದಲಿತರ ಮಕ್ಕಳು, ಎಸ್ ಸಿ ಎಸ್ ಟಿ ಮಕ್ಕಳು, ಹಿಂದುಳಿದ ವರ್ಗದವ್ರ ಮಕ್ಕಳು, ಕೂಲಿನಾಲಿ ಮಾಡ್ಕೊಂಡ ಮಕ್ಕಳು ಈ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಾ ಇದಾರೆ. ಇಂಥ ಸರ್ಕಾರಿ ಶಾಲೆಗಳಾಗ ಓದಿ ಒಳ್ಳೊಳ್ಳೆ ವಿದ್ಯಾವಂತರಾಗಿ ಒಳ್ಳೊಳ್ಳೆ ಆಫೀಸರ್ಗಳಾಗಿದ್ದಾರೆ. ಹಿಂದೆಲ್ಲ ಇವು ಇತಿಹಾಸ ಇದೆ. ಇಂಥ ಸರ್ಕಾರಿ ಶಾಲೆಗಳಾಗ ಟೀಚರ್ಸ್ ಇಲ್ಲ ಅಂದ್ರೆ ಅವ್ರು ಏನ್ ಕಲಿತಾರೆ? ಉತ್ತಮವಾದ ಶಿಕ್ಷಣ ಸಿಗ್ತಾ ಇಲ್ಲ. ಒಂದರಿಂದ ನಾಲ್ಕರವರೆಗೂ ಒಂದ್ ರೂಮಲ್ಲಿ ಕೂಡ ಹಾಕ್ಬಿಟ್ಟು ಒಂದನೇ ಕ್ಲಾಸ್ ಪಾಠ ಮಾಡಿರೋದನ್ನ ನಾಲ್ಕನೇ ಕ್ಲಾಸ್ ವರೆಗೂ ಮಾಡ್ತಾ ಇದಾರೆ. ಅದೇ ರೀತಿ ನಾಲ್ಕರಿಂದ ಏಳರವರೆಗೂ ಅದೇ ಒಂದೇ ಪಾಠನೇ ಹೇಳ್ಕೊಡ್ತಾ ಇದಾರೆ. ಇದೆಲ್ಲ ಒಂದ್ ಕಡೆ ಅವರು ಒಂದು ಆ, ಶಿಕ್ಷಣದ ಮೇಲೆ ಭಾರಿ ದೊಡ್ಡ ಹೊಡೆತ ಬೀಳ್ತಾ ಇದೆ. ಅವರು ಬೆಳೆದು ಬಾಳಿ ಮುಂದೆ ಜೀವನ ಕಟ್ಟಿ ನಡೆಸ್ಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವರು ಈ ಒಂದು ಕಳಪೆ ಗುಣಮಟ್ಟದ ಆ, ಒಂದು ವಿದ್ಯಾಭ್ಯಾಸ ಕಲ್ಸು ಕಲ್ಸೋದ್ರಿಂದ ಅವ್ರ ಲೈಫ್ ಸ್ಪಾಯ್ಲ್ ಆಗುತ್ತೆ. ದಯವಿಟ್ಟು ಇದನ್ನ ಸರ್ಕಾರ ಅರ್ಥಕೊಂಡು ಏನು ಸರ್ಕಾರಿ ಶಾಲೆಗಳಾಗ ಮಕ್ಕಳಿದ್ದಾರೆ ಅದಕ್ಕ ಪೂರಕವಾಗಿ ಶಿಕ್ಷಕರನ್ನ ನಿಯೋಜನೆ ಮಾಡಿದ್ರೆ ಅವ್ರು ಒಳ್ಳೆ ವಿದ್ಯಾಭ್ಯಾಸ ಕಲಿತಾರೆ, ನಾಳೆ ಮುಂದೆ ರಾಜ್ಯದಲ್ಲಿ ಒಳ್ಳೆ ಮಾದರಿಯಾಗಿ ಬೆಳೀತಾರೆ ಯುವಕರು ಯುವಕ್- ಯುವತಿಯರು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದನ್ನ ಇದೇ ರೀತಿ ಏನಾದ್ರು ನೀವು ಬೇಜವಾಬ್ದಾರಿಯಾಗಿ ಮುಂದುವರಿಸಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀರಿ. ತಾಲೂಕಿನಾದ್ಯಂತ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಡಿ ಆಫೀಸ್ ಮುಂದೆ ಮುತ್ತಿಗೆ ಹಾಕ್ತೀರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಇನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಕೇವಲ ಐದು ಮಕ್ಕಳು ಕಡಿಮೆ ಇರೋ ಕಾರಣ ಇಬ್ಬರು ಶಿಕ್ಷಕರನ್ನ ವರ್ಗಾವಣೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗಲಿದೆ. ಈ ಕುರಿತು ಸಂಬಂಧಿಸಿದ ಹಿರಿಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಕ್ರಮ ಜರುಗಿಸಿಲ್ಲ. ಈ ಕುರಿತು ಸಂಬಂಧಿಸಿದ ಹಿರಿಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಕ್ರಮ ಜರುಗಿಸಿಲ್ಲ. ಇಂಗ್ಲಿಷ್ ಶಿಕ್ಷಕರನ್ನ ತೆಗೆದ್ರೆ ಮಕ್ಕಳ ಸ್ಥಿತಿ ಏನಾಗಬೇಕು? ಮನವಿಗೆ ಸ್ಪಂದಿಸದ ಹಿರಿಯ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಲು ಮುಂದಾದರೆ ಶಾಲೆ ಸಮಯದಲ್ಲಿ ಪ್ರತಿಭಟನೆ ಮಾಡಬಾರದು ಅಂತ ಬೆದರಿಕೆ ಹಾಕಿದ್ದಾರೆ ಅಂತ ಆರೋಪಿಸಿದರು.
ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಾರಣಾಂತರದಿಂದ ಕೇವಲ ಐದೇ ಮಕ್ಕಳು ಕಮ್ಮಿ ಆಗಿರ್ತಾರೆ. ಅವ್ರನ್ನ ಕೇಳಿದ್ರೆ ಇಲ್ಲ, ಸ್ಟ್ರೆಂತ್ ಕಮ್ಮಿ ಇರೋದ್ರಿಂದ ನಾವು ತೆಗಿತಾ ಇದ್ದೀವಿ ಅಂತ ಹೆಚ್ಚುವರಿ ಲಿಸ್ಟ್ ಅಲ್ಲಿ ಇಬ್ರು ಟೀಚರ್ ತೆಗಿತಾ ಇದ್ದಾರೆ. ಅದಕ್ಕೆ ನಾವ್ ಹೇಳ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ಸರೋಗ್ಬೋದು, ದಯವಿಟ್ಟು ನೀವು ನ್ಯಾಯ ಮಾಡ್ಕೊಡಿ ಅಂತ ಬಿ ಒಗೆ, ಕಮಿಷನರ್ಗೆ ಎಲ್ರಿಗೂ ಸಹ ಫ್ಯಾಕ್ಸ್ ಮಾಡಿರ್ತೀವಿ ಲೆಟ್ರು. ಆ ಲೆಟರ್ಗೆ ಏನು ಇದುವರೆಗೂ ಸ್ಪಂದಿಸಿರಲ್ಲ. ಅದಕ್ಕೆ ಇವತ್ತಿಲ್ಲಿ ಉಗ್ರವಾದ ಹೋರಾಟ ನಡೆಸಬೇಕಾದ್ರೆ ನಮ್ಮ ಶ್ರೀಧರ್ ಅಣ್ಣು, ತಿಪ್ಪರೆಡ್ಡಿ ಅಣ್ಣು, ಮುನ್ರಾಜ್ ಅಣ್ಣು, ಅದೇ ರೀತಿ ನಮ್ಮ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರು ಎಲ್ಲ ನಾವು ಸೇರ್ಕೊಂಡು ಒಟ್ಟಿಗೆ ಮಾಡ್ತಾ ಇದ್ರೆ ಬಿ ಒ ಮೇಡಮ್ ಬಂದು ಈಗ ಹೇಳ್ತಾರೆ, ಅದು ಆನ್ಲೈನ್ ಆಗಿರೋದು, ಆ ತರ ನಿಮ್ಮಲ್ಲಿ ಸ್ಟ್ರೆಂತ್ ಕಮ್ಮಿ ಇರೋದ್ರಿಂದ ಅರವತ್ತು ಜನ ಇಲ್ಲದೆ ಇರೋ ಕಾರಣಕ್ಕೆ ಇಂಗ್ಲಿಷ್ ಟೀಚರ್ ತೆಗಿತಾ ಇದ್ದೀವಿ ಅಂತ.
ಐವತ್ತಾರು ಜನ ಇದ್ದಾರೆ. ಕೇವಲ ಐದೇ ಜನ ಇರೋದ್ರಿಂದ, ಕಮ್ಮಿ ಇರೋದ್ರಿಂದ ನಮ್ಗೆ ಬೇಕೇ ಬೇಕು. ಮುಂದಿನ ದಿನಗಳಲ್ಲಿ ನಾವು ಸರಿಪಡಿಸ್ತೀವಿ. ನಮ್ಮ ಮಕ್ಕಳ ಗತಿ ಏನು? ಅದ್ರಲ್ಲಿ ಬೇರೆ ಈಗ ಆರು ತಿಂಗಳು ಆಗೋಗಿದೆ. ಇನ್ನು ಆರು ತಿಂಗಳಲ್ಲಿ ಎಕ್ಸಾಮ್ಗೆ ಅವ್ರು ಪ್ರಿಪೇರ್ ಆಗಲ್ಲ. ಈ ಸಿಲೆಬಸ್ ಹಂಗೆ ಕಂಟಿನ್ಯೂ ಆಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಸುಮಾರು ಸತಿ ಮನವಿ ಮಾಡಿರ್ತೀನಿ. ಅದೇ ರೀತಿ ಅವ್ರ ಮನವಿಗೆ ಯಾವುದೇ ರೀತಿ ಸ್ಪಂದಿಸಿರಲ್ಲ. ಇವತ್ತು ನಾವು ಹೋರಾಟ ಮಾಡ್ತೀವಿ, ಧರಣಿ ಮಾಡ್ತೀವಿ ಅಂತ ಹೇಳಿ ತಕ್ಷಣ ಸ್ಕೂಲ್ ಫೀಲ್ಡ್ ಅಲ್ಲಿ ಮಾಡಬಾರ್ದು, ಅಫೆನ್ಸ್ ಆಗುತ್ತೆ ಅಂತೇಳಿ ನಮ್ಗೆ ಧಮಕಿ ಹಾಕ್ತಾರೆ. ಅದಕ್ಕೆ ನಾವು ನಮ್ಮೂರಲ್ಲಿ ಬಂದು ಹಳ್ಳಿ ಕಟ್ಟೆ ಮುಂದೆ ಮಕ್ಕಳನ್ನ ಕೂರಿಸ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ನಿಮ್ ಸಹಕಾರದಿಂದ ನಮ್ಗೆ ನ್ಯಾಯ ವರ್ಕ್ಸ್ ಕೊಡ್ಬೇಕಂತೇಳಿ ಮನವಿ ಮಾಡ್ತೀವಿ.
ಶಾಲಾ ಕಾಂಪೌಂಡ್ಗೆ ಹೊಂದಿಕೊಂಡಂತೆ ಹಾಕಿರುವ ಟ್ರಾನ್ಸ್ಫಾರ್ಮರ್ ತೆಗೆಸಲು ಬಿಇಒ, ಡಿಡಿಪಿಐ ಅವರಿಂದ ಆಗಿಲ್ಲ. ಅದಕ್ಕೆ ಗ್ರಾಮಸ್ಥರು ಬೇಕು. ಈಗ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ. ಮುಖ್ಯ ಶಿಕ್ಷಕರಿಂದಲೇ ಈ ಎಲ್ಲ ಅವಾಂತರಗಳು ಈ ಶಾಲೆಯಲ್ಲಿ ನಡೀತಾ ಇದ್ದು, ಈಗ ಇಂಗ್ಲಿಷ್ ಸೇರಿದಂತೆ ಇಬ್ಬರು ಶಿಕ್ಷಕರ ವರ್ಗಾವಣೆಯಾಗಿದೆ. ಡಿಡಿಪಿಐ ಬಂದು ನ್ಯಾಯ ಕೊಡೋವರೆಗೂ ಪ್ರತಿಭಟನೆ ವಾಪಸ್ ಪಡೆಯಲ್ಲ, ಬಡ ಮಕ್ಕಳು ಇಂಗ್ಲಿಷ್ ಕಲಿಬಾರ್ದೆ ಅಂತ ಅಳಲನ್ನ ತೋಡ್ಕೊಂಡ್ರು. ಪ್ರತಿಭಟನಾ ವಿಚಾರ ತಿಳಿದು ಸ್ಥಳಕ್ಕಾಗಮಿಸಿದ ಚಿಕ್ಕಬಳ್ಳಾಪುರ ಬಿಇಒ ಸುಕನ್ಯಾ ಇಂಗ್ಲಿಷ್ ಶಿಕ್ಷಕರನ್ನ ಇಲ್ಲಿಯೇ ಉಳಿಸಲು ಬೇಡಿಕೆ ಇಟ್ಟಿದ್ದಾರೆ. ಮಕ್ಕಳು ಹೊರಗೆ ಕೂತಿದ್ದಾರೆ ಅಂತ ಇಲ್ಲಿಗೆ ಭೇಟಿ ನೀಡಲಾಯಿತು. ಅರವತ್ತರ ಮೇಲೆ ಮಕ್ಕಳಿದ್ರೆ ಮಾತ್ರ ಇಲ್ಲಿ ನಾಲ್ಕು ಶಿಕ್ಷಕರನ್ನ ನೇಮಿಸಲಾಗುವುದು. ಆದರೆ ಇಲ್ಲಿ ಐದು ಮಕ್ಕಳ ಕೊರತೆ ಇದೆ. ಹಾಗಾಗಿ ಇಲ್ಲಿನ ಶಿಕ್ಷಕರನ್ನ ವರ್ಗಾವಣೆ ಮಾಡಲಾಗಿದೆ. ನಿಯಮಾನುಸಾರ ಇಲಾಖೆಯಿಂದ ವರ್ಗಾವಣೆ ಮಾಡಲಾಗಿದೆ. ಮಕ್ಕಳ ಸಂಖ್ಯೆ ಹೆಚ್ಚಿರುವ ಶಾಲೆಗೆ ಶಿಕ್ಷಕರನ್ನ ಕಳಿಸ್ತಾರೆ. ಇಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾದ್ರೆ ಮತ್ತೆ ಇಲ್ಲಿಗೆ ಹಾಕ್ತಾರೆ ಅಂತ ವರ್ಗಾವಣೆಯನ್ನ ಸಮರ್ಥಿಸಿಕೊಂಡ್ರು.
ಏನಿಲ್ಲಪ್ಪ, ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಎಲ್ಲ ಊರಿನ ಪ್ರಮುಖರು, ನಮ್ಮ ನಾರಾಯಣ ಸ್ವಾಮಿ ಅವರು ಆ ಎಲ್ಲ ಬಂದಿದ್ದಾರೆ, ಊರು ಪ್ರ- ಪ್ರಮುಖರೆಲ್ಲ. ಇಲ್ಲೊಂದು ಬೈಲಿಂಗ್ವೆಲ್ ಇದೆ ಅಂತ ಹೇಳ್ಬಿಟ್ಟು ಮತ್ತು ಇಲ್ಲಿ ಇಂಗ್ಲಿಷ್ ಟೀಚರ್ ಇಲ್ಲೇ ಉಳಿಸಿ ಹೆಚ್ಚುವರಿ ಆಗಿದ್ದಾರೆ, ಆ ಟೀಚರ್ ಇಲ್ಲೇ ಉಳಿಸಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಭೇಟಿ ನೀಡ್ಬೇಕಾಯ್ತು ಮತ್ತು ಎಲ್ಲ ಮಕ್ಕಳನ್ನ ಹೊರಗಡೆ ಕೂಡ್ಸಿದ್ರು, ಹಾಗಾಗಿ ವಿಸಿಟ್ ಬಂದಿದ್ದೀವಿ. ಮತ್ತು ಈಗ ವೆಂಕಟೇಶ್ ಅವರು ಈಗಾಗಲೇ ಲೆಟರ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾವು ಡಿಪಾರ್ಟ್ಮೆಂಟ್ಗೂ ಹೈಯರ್ ಆಫೀಸರ್ಗೂ ರಿಪೋರ್ಟ್ ಮಾಡಿದೀವಿ. ಈಗ ಮುಖ್ಯವಾಗಿ ಇಲ್ಲೇ ಆಗಿರುವಂತದ್ದು ಹೆಚ್ಚುವರಿ ಹೆಂಗಾಯ್ತು ಅಂತಂದ್ರೆ ಅರವತ್ತೊಂದರ ಮೇಲೆ ಅರವತ್ತರ ಮೇಲೆ ಮಕ್ಕಳಿದ್ರೆ ಒಂದು ಇಂಗ್ಲಿಷ್ ಪೋಸ್ಟ್ ಕೊಡ್ತಾ ಇದ್ವಿ ಒನ್ ಟು ಫಿಫ್ತ್ ಅಲ್ಲಿ. ಇಲ್ಲಿ ಒಂದು ಪೋಸ್ಟ್ ಉಳಿಬೇಕಾಗಿದ್ರೆ ಅರವತ್ತೊಂದು ಇರ್ಬೇಕಾಯ್ತು. ಆದ್ರೆ ಈ ಶಾಲೆಯಲ್ಲಿ ನಲವತ್ನಾಲ್ಕು ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ, ನಲವತ್ನಾಲ್ಕು
ಐವತ್ತೈದು, ಮೂವತ್ತೊಂದು ಹನ್ನೆರಡಕ್ಕೆ ಐವತ್ತೈದು.
ಹ್ಮ್ ಐವತ್ತೈದು ಮಕ್ಳಿದ್ದಾರೆ.
ಐವತ್ತೈದು.
ಆ, ಇನ್ನೊಂದು ಆರು ಮಕ್ಳು ಇದ್ದಿದ್ರೆ ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕಕ್ಕೆ ಒಂದು ಏಳು ಆರು ಮಕ್ಳು ಇದ್ದಿದ್ರೆ ಸಾಕಾಗ್ತಾ ಇತ್ತು, ಉಳ್ ಉಳ್ಕೊಂತ ಇದ್ರಿ ಮಕ್ಳು, ಟೀಚರ್ ಉಳ್ಕೊಂತ ಇದ್ರು.
ಮೇಡಮ್, ಮುಂದಿನ ವರ್ಷ ಹೆಚ್ಚು ಆಗ್ಬೋದಲ್ಲ ಮೇಡಮ್?
ಈಗ ಮುಂದಿನ ವರ್ಷ ಮತ್ತೆ ಹೆಚ್ಚು ಮತ್ತೆ ರ್ಯಾಷನಲೈಸ್ ಮಾಡ್ತಾರೆ, ಆಗ ಮತ್ತೆ ಹೆಚ್ಚುವರಿ ಪೋಸ್ಟ್ ಬರುತ್ತೆ. ಇದು ಈಗ ಪರ್ಮನೆಂಟ್ ಅಲ್ಲ, ಇದು ಎರಡು ವರ್ಷಕ್ಕೊಂದ್ಸರಿ ಈ ರೀತಿ ಮಾಡ್ತಾ ಇರ್ತಾರೆ.
ಅವಾಗ.
ಎರಡು ವರ್ಷಕ್ಕೊಂದ್ಸರಿ ಮಾಡಿದಾಗ ಮಕ್ಕಳ ಸ್ಟ್ರೆಂತ್ ಜಾಸ್ತಿ ಆದ್ರೆ ಮತ್ತೆ ಟೀಚರ್ ಟೀಚರ್ ಪೋಸ್ಟ್ ಕೊಟ್ಟು ಟೀಚರ್ನು ಕೊಡ್ತಾರೆ.
ಬಿಇಒ ಅವರ ಹೇಳಿಕೆಯಿಂದ ಕುಪಿತಗೊಂಡ ಮಕ್ಕಳು ಬಿಇಒ ಅವರ ಕಾರಿಗೆ ಮುತ್ತಿಗೆ ಹಾಕಿ ಘೋಷಣೆ ಕೂಗಿದ ಪರಿಣಾಮ ಅವರು ಅನಿವಾರ್ಯವಾಗಿ ಕಾರು ಅಲ್ಲಿಯೇ ಬಿಟ್ಟು ಕಾಲ್ನಡಿಗೆಯಲ್ಲಿ ಹೊರಡುವಂತಾಯಿತು. ಇನ್ನು ಶಿಕ್ಷಕರ ವರ್ಗಾವಣೆ ರದ್ದು ಮಾಡೋವರೆಗೂ ಪ್ರತಿಭಟನೆ ನಿಲ್ಲಿಸಲ್ಲ ಅಂತ ಪಟ್ಟು ಹಿಡಿದಿರುವ ಪೋಷಕರು ಮತ್ತು ಮಕ್ಕಳು ಮರದ ಕೆಳಗೆಯೇ ಪ್ರತಿಭಟನೆ ಮುಂದುವರೆಸಿದ್ದು, ಈ ಸಂಬಂಧ ಶಿಕ್ಷಣ ಸಚಿವರು ಸೇರಿದಂತೆ ಮುಖ್ಯಮಂತ್ರಿಗಳಿಗೆ ದೂರು ನೀಡುವುದಾಗಿ ಪೋಷಕರು ಎಚ್ಚರಿಕೆ ನೀಡಿದ್ದಾರೆ. ಅಲ್ಲದೆ ಪ್ರಸ್ತುತ ಐದು ಮಕ್ಕಳ ಕೊರತೆಯನ್ನ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಸುಧಾರಿಸಲು ನಾವು ಶ್ರಮಿಸುತ್ತೇವೆ. ಆದರೆ ಈಗ ಇಂಗ್ಲಿಷ್ ಶಿಕ್ಷಕರ ವರ್ಗಾವಣೆ ಮಾಡಿದ್ರೆ ಮುಂದಿನ ವರ್ಷಕ್ಕೆ ಇಪ್ಪತ್ತು ಮಕ್ಕಳು ಶಾಲೆಗೆ ದಾಖಲಾಗೋದು ಅನುಮಾನ ಎಂಬ ಸ್ಥಿತಿ ಇದೆ. ಇದಕ್ಕೆ ಕಾರಣ ಇಂಗ್ಲಿಷ್ ಕಲಿಸದ ಶಾಲೆಗೆ ತಮ್ಮ ಮಕ್ಕಳನ್ನ ಕಳಿಸೋದಿಲ್ಲ ಅಂತ ಪೋಷಕರು ಈಗಾಗಲೇ ಹೇಳಿದ್ದು, ಸರ್ಕಾರದ ಇಂತಹ ನಿಯಮಗಳಿಂದ ಸರ್ಕಾರಿ ಶಾಲೆಗಳಿಗೆ ಬೀಗ ಬೀಳ್ತಿದೆ ಅಂತ ಪೋಷಕರು ಅಳವತ್ಕೊಂಡ್ರು. Jangalahalli Ashwath, Power News one, Chikkaballapur.